This year NEET result has come ಬಂದಿದೆ ಎರಡು ದಿವಸದ ಮುಂಚೆ. ಸೊ ಏನು ಬರುತ್ತೆ ರಿಸಲ್ಟ್ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದು ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ ಎಕ್ಸಾಮ್ ಈ ವರ್ಷದ್ದು ಲಾಸ್ಟ್ ತ್ರೀ ಫೋರ್ ಇಯರ್ಸ್ ಥರ ಇರಲಿಲ್ಲ, ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸಾಮ್ ಆಗಿತ್ತು ಇದು ನೀಟ್. ಸೊ ಹೊರಗಡೆ ಬಂದಾಗ ತು ಎಲ್ಲರ ಮುಖನೂ ಬಾಡಿ ಹೋಗಿತ್ತು ಮಕ್ಕಳದು. ಸೊ ಅದೊಂದು ದೊಡ್ಡ shock. First of all exam ಈ ವರ್ಷದ್ದು ತುಂಬ ಶಾಕ್. ಎಲ್ಲರೂ seven twenty out of seven twenty mind ಸೆಟ್ಟಲ್ಲಿ ಇದ್ದರು. ಬಟ್ ಈ ವರ್ಷ ಪೇಪರ್ ನೋಡಿದ ತಕ್ಷಣ ಮಕ್ಕಳಿಗೆ ತುಂಬ ಗಾಬರಿ ಆಯಿತು. ಪೇಪರ್ ಯಾವ ರೀತಿ ಇತ್ತು ಅಂದರೆ ಕೆಲವೊಂದು ಕ್ವಶನ್ಸು ವೆರಿ ಲೆಂತಿ ಕ್ವಶನ್ಸ್, ಕೆಲವೊಂದು ಕ್ವಶನ್ಸು ವೆರಿ ಟ್ವಿಸ್ಟೆಡ್ ಕ್ವಶನ್ಸ್. ಈ ಥರ ಎಕ್ಸಾಮ್ ಬಂತು. ಮಕ್ಕಳಿಗೆ ಕ್ವಶನ್ ಓದೋದಕ್ಕೇ ತುಂಬ ಟೈಮ್ ಹೋಯಿತು, ಟೈಮ್ ಮ್ಯಾನೇಜ್ಮೆಂಟ್ ಡಿಫಿಕಲ್ಟ್ ಆಯಿತು ತುಂಬ ತುಂಬ ಮಕ್ಕಳಿಗೆ. ಸೊ ಇದೊಂದು ದೊಡ್ಡ ಶಾಕ್ ಎಲ್ಲರಿಗೂ. ಆ ಶಾಕಲ್ಲಿ ತುಂಬ ಮಿಸ್ಟೇಕ್ಸ್ಗಳು ಆಗಿದೆ, ಮಾರ್ಕ್ಸ್ ಕೂಡ ಹೆಚ್ಚು ಕಡಿಮೆ ಆಗಿದೆ. ಇಂಥ ಎಕ್ಸಾಮಲ್ಲಿ ನಮ್ಮ ಮಕ್ಕಳು ಇಡೀ ಕೋಚಿಂಗಲ್ಲಿ ಒಂದು ಶಾಕ್ ಕೊಟ್ಟಿದ್ದಾರೆ. ಟಾಪ್ ಟೆನ್ ರ್ಯಾಂಕ್ಸಲ್ಲಿ ಫೈವ್ ರ್ಯಾಂಕ್ಸ್ ಆಕಾಶ್ ಬಂದಿದೆ. ಇದು ಇಡೀ ಕೋಚಿಂಗಿಗೆ shock. This all credit goes goes to our academic system, academic teachers and students hard work. Of course parents support to the students and trust on Aakash. ನಮ್ಮ ಮೇಲೆ ನಂಬಿಕೆ ಭರವಸೆ ಇಟ್ಟಿದ್ದು, ಸ್ಟೂಡೆಂಟ್ಸ್ ಕಷ್ಟಪಟ್ಟಿದ್ದು, ಇದೆಲ್ಲದರ ಪ್ರತಿಫಲ. ಇಂಥ ಟಫ್ ಎಕ್ಸಾಮ್ ಯಾರು ಎಕ್ಸ್ಪೆಕ್ಟ್ ಮಾಡದೇ ಇರುವಂಥ ಟಫ್ ಪೇಪರಲ್ಲಿ ಈ ರಿಸಲ್ಟ್ ತೊಗೊಂಬಂದಿದ್ದಾರೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್. ಅಷ್ಟೇ ಅಲ್ಲ, ಟಾಪ್ ನೂರಲ್ಲಿ ನಲವತ್ತು ಮಕ್ಕಳು ಅಂದರೆ ರ್ಯಾಂಕಲ್ಲಿ ನಲವತ್ತು ಪರ್ಸೆಂಟ್ ಶೇರ್ ಟಾಪ್ ಹಂಡ್ರೆಡಲ್ಲಿ ಆಕಾಶ್ ಇನ್ಸ್ಟಿಟ್ಯೂಟ್ ಈ ಬಾರಿ ಇದೆ ಈ ಟಫ್ ಎಕ್ಸಾಮಲ್ಲಿ. ಸೊ ಅದೇ ಥರ ಕರ್ನಾಟಕದಲ್ಲಿ ಒನ್ ಫಿಫ್ಟಿ ಟೂ ರ್ಯಾಂಕ್ ಬಂದಿದೆ. ಮಗು ಹೆಸರು Bhavya Kothari. Four thirty six rank ಬಂದಿದೆ ಕರ್ನಾಟಕದಲ್ಲಿ, Udbhav Mishra. Four thirty eight Manya Mittal, eight forty two Navya Gupta, nine twenty three Kavya. So thousand ರ್ಯಾಂಕಲ್ಲಿ five students ಇದ್ದಾರೆ. ಟೂ ತೌಸಂಡ್ ಸಾರಿ ಟಾಪ್ ಟೆನ್ನಲ್ಲಿ ಫೈವ್ ಸ್ಟೂಡೆಂಟ್ಸ್ ಇದ್ದಾರೆ. ಬರೀ ಇದು
Five students in top thousand.
Karnataka. So two ತೌಸಂಡಲ್ಲಿ eleven students ಇದ್ದಾರೆ. ಇದು ಕರ್ನಾಟಕ ಸ್ಟೂಡೆಂಟ್ಸ್ ಮಾತ್ರ, ನ್ಯಾಷನಲ್ ಸ್ಟೂಡೆಂಟ್ಸ್ ಹೇಳ್ತಾ ಇಲ್ಲ. ತ್ರೀ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಇಪ್ಪತ್ತ್ಮೂರು ಸ್ಟೂಡೆಂಟ್ಸ್ ಇದ್ದಾರೆ. ಇದು ಕರ್ನಾಟಕದ ಮಾತ್ರ ರಿಸಲ್ಟ್. ಸೊ ಇದು ಬಂದಿರೋದು ಏನಕ್ಕೆ ಈ ರಿಸಲ್ಟ್ ಅಂತ ಹೇಳಿದ್ರೆ, ಆಕಾಶ್ ಯಾವಾಗ್ಲೂ ಮಕ್ಕಳನ್ನ ಎನಿಥಿಂಗ್ ಅಥವಾ ಎವ್ರಿಥಿಂಗ್ ಟೈಪ್ ಆಫ್ ಟೆಸ್ಟ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಾರೆ. So testing system is very strong. ನಮ್ಮ Aakash all India test series it is a simulation of every NEET exam. ಹೇಗೆ ಅಂತ ಹೇಳಿದ್ರೆ ನಮ್ಮ ಅಕಾಡೆಮಿಕ್ ಟೀಮ್ ಕೂಡ ಅದನ್ನು ಇನ್ವಿಜಿಲೇಷನ್ ಮಾಡೋದಿಲ್ಲ. ಟೈಮಿಂಗ್ ಕೂಡ ನೀಟ್ ಎಕ್ಸಾಮ್ ಟೈಮಿಂಗೇ ಇರುತ್ತೆ.
ಡೇ ಕೂಡ ನೀಟ್ ಎಕ್ಸಾಮ್ ಡೇ ಇರುತ್ತೆ. ಆ ರೀತಿ ಅವ್ರದ್ದು ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಟ್ರೈನ್ ಆಗುತ್ತೆ ಟ್ರೈನ್ ಆಗ್ತಾರೆ. ಏನು ಎಕ್ಸಾಮಿಗೆ, ನೀಟ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾರೋ ಆ ರೀತಿ ಪ್ರಿಪೇರ್ ಆಗ್ತಾರೆ. ಸ್ಟಡಿ ಮೆಟೀರಿಯಲ್, ಅದ್ರ ಬಗ್ಗೆ ನಾವು ಪ್ರತಿ ಸಲ ಮಾತಾಡಿದ್ದೀವಿ. ಪ್ರತಿ ಸರಿ ರಿವ್ಯಾಂಪ್ ಆಗುತ್ತೆ. ಈ ಸಾರಿ ಹೊಸದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಎಷ್ಟು ಸ್ಟ್ರಾಂಗ್ ಆಗಿ ನಾವು ಮಾಡಿದೀವಿ ಅಂತ ಹೇಳಿದ್ರೆ, ಪ್ರತಿಯೊಂದು chapter, subject, chapter, topic, sub topic, question ಲೆವೆಲ್ಗೆ ಅವ್ರಿಗೆ ಇನ್ಸೈಟ್ಸ್ ಕೊಡ್ತೀವಿ ಸ್ಟೂಡೆಂಟ್ಸ್ಗೆ. ಎಲ್ಲಿ ಗ್ಯಾಪ್ ಇದೆ, ಇಂಪ್ರೂವ್ ಮಾಡ್ಕೋಬೇಕು. ಈ ಇಂಪ್ರೂವ್ಮೆಂಟ್ ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಲ್ಲ. ನನಗೆ ಈಗ ಯಾರಾದ್ರೂ ಮ್ಯಾನ್ಯುವಲ್ ಆಗಿ ಮಾಡಿದ್ರೆ ನಾನು ಫಿಸಿಕ್ಸಲ್ಲಿ ವೀಕ್ ಇದ್ದೀನಿ ಅಂತ ಹೇಳ್ಬೋದು. ಫಿಸಿಕ್ಸಲ್ಲಿ ಎಲ್ಲಿ ವೀಕ್ ಇದ್ದೀನಿ, ಎಲ್ಲಿ ಸ್ಟ್ರೆಂತ್ ಆಯಿತು, ಮತ್ತೆ ಎಲ್ಲಿ ಹೊಸ ಗ್ಯಾಪ್ ಕ್ರಿಯೇಟ್ ಆಯಿತು, ಹೊಸ ಫೋಕಸ್ ಎಲ್ಲಿ ಬೇಕು, ಈ ಮೈನ್ಯೂಟ್ ಲೆವೆಲಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಗೈಡ್ ಕೊಡ್ತಾ ಇದೀವಿ ಈ ವರ್ಷದ ಮಕ್ಕಳು. ತುಂಬ ಜನ ಮಕ್ಕಳು ಹೆದರಿರ್ತಾರೆ, ಈ ಎಕ್ಸಾಮ್ ನೋಡ್ಬಿಟ್ಟು ನನಗೆ ಮೆಡಿಕಲ್ಲೇ ಬೇಡ, ಇಂಜಿನಿಯರಿಂಗ್ ಹೋಗ್ತೀನಿ ಅಂದ್ಕೊಂಡಿರ್ತಾರೆ. ಅಂಥ ಮಕ್ಕಳಿಗೆ ಭರವಸೆ ಇದು. ಈ ಸಾರಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಫಿಸಿಕ್ಸ್ನ ಇನ್ನೂ ಫೋಕಸ್ ಮಾಡಿಬಿಟ್ಟು ಫಿಸಿಕ್ಸಿಗೆ ಬೇಕಾಗಿರೋಂಥ ಮ್ಯಾಥಮೆಟಿಕ್ಸ್ ಸಪೋರ್ಟ್ಸ್ ಕೂಡ ಕೊಡ್ತಾ ಇದ್ದೀವಿ. ಈ ಸರಿ ಎಕ್ಸಾಮಲ್ಲಿ ಫಿಸಿಕ್ಸಲ್ಲಿ ತುಂಬ ಭಯ ಪಟ್ಟಿದ್ದಾರೆ, ಮ್ಯಾಥಮೆಟಿಕ್ಸ್ ವೀಕ್ ಇರ್ತಾರೆ. ಸೊ ಆ ಮ್ಯಾಥ್ಸ್ ಸಪೋರ್ಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕೆಮಿಸ್ಟ್ರಿ ಎಕ್ಸ್ಟ್ರಾ ಕ್ಲಾಸಸ್ ಕೊಡ್ತಾ ಇದ್ದೀವಿ. Of course, biology we will take care. So ಈ ಎಲ್ಲ ಮೆಥಡ್ಸ್ ಆ್ಯಂಡ್ ಟೂಲ್ಸ್ ಮತ್ತು ಸಿಸ್ಟಮಿಂದ ಈ ಥರ ರಿಸಲ್ಟ್ ಬರುತ್ತೆ. ಸೊ ಯಾರು ಯಾರು ಸಕ್ಸಸ್ ಬಂದಿಲ್ಲ ಈ ಎಕ್ಸಾಮಲ್ಲಿ, ಅವ್ರು ಯಾರೂ ಭಯ ಪಡಬೇಕಾಗಿಲ್ಲ. ಇನ್ನೂ ಒಂದು ಅವಕಾಶ ತಗೊಳ್ಳಿ. ತಗೊಂಡು ಈ ಸಿಸ್ಟಮ್ ಯೂಸ್ ಮಾಡ್ಕೊಳ್ಳಿ, ಈ ಟೂಲ್ಸ್ ಯೂಸ್ ಮಾಡ್ಕೊಳ್ಳಿ. Definitely you will become one of the successful students like who have done this year. ಬೇರೆ ಬೇರೆ ಕಡೆ ಕೋಚಿಂಗ್ ತೊಗೊಂಡಿರ್ತೀರ. ಲಾಸ್ಟ್ ತ್ರೀ ಫೋರ್ ಇಯರ್ಸಿಂದ ಸೆವೆನ್ ಟ್ವೆಂಟಿ ಅನ್ನೋದು ನಾರ್ಮಲ್ ಆಗೋಗಿತ್ತು. ಈಗ ಇದೊಂದು ಸೆವೆನ್ ಟ್ವೆಂಟಿ ಅನ್ನೋದು ಒಂದು ಕನಸು. ಬಟ್ ರ್ಯಾಂಕಿಂಗ್ ಬೇಸಿಸಲ್ಲಿ ನಿಮಗೆ ಮೆಡಿಕಲ್ ಸೀಟ್ ಸಿಗುತ್ತೆ, ಹೆದರೋ ಅವಶ್ಯಕತೆ ಇಲ್ಲ. ಕ್ಯಾಟಗರಿ ವೈಸ್ ರ್ಯಾಂಕಿಂಗ್ಸ್ ಇರುತ್ತೆ. ಸೊ ನೀವು ಧೈರ್ಯವಾಗಿ ಇನ್ನೊಂದು ಸರಿ ಅಟೆಂಪ್ಟ್ ಮಾಡಿದ್ರೆ, ಎಲ್ಲೆಲ್ಲಿ ಸಕ್ಸಸ್ ಸಿಕ್ಕಿಲ್ಲ ಅವರಿಗೆ, ನಿಮಗೆ ನಿಜವಾಗ್ಲೂ ಡಾಕ್ಟರ್ ಆಗಬೇಕು ಅಂದರೆ ಮೆಡಿಕಲ್ ಫೀಲ್ಡಲ್ಲಿ ತುಂಬ ಸ್ಕೋಪ್ ಸಿಗುತ್ತೆ. ನೀವು ಮತ್ತೆ ನಮ್ಮ ಆಕಾಶ್ನ ನಂಬಿ ಬನ್ನಿ. We will take care of you, take care of your dreams. ಧನ್ಯವಾದ.
Good afternoon, everyone. Good afternoon, respected parents, teachers, and media press team members. Good afternoon, everyone. Myself, Rajesh Kumar. I am working as a senior assistant director, taking care of Bangalore branches, along with Suresh Babu sir, who is taking care of Bangalore uh, remaining branches of the Bangalore along with me. First of all, I would like to congratulate each and every student, parent, and teacher for this wonderful result. If I have to give the credit as a teacher, I am a teacher. If I have to give the credit, the credit goes to student, followed by parents having trust on Aakash, and all my colleagues, my teachers who have been working relentlessly for last one to two years to shape this result.
When NEET exam was uh, conducted, once the exam was over, when children are coming out, we have seen, we have witnessed lot of emotions due to the unexpected difficulty of physics paper, to some extent chemistry, small change in bio pattern. Even after analyzing answer key, many have continued the same kind of uh, emotions. But we as a teachers, our teacher group, we are confident that our students will perform in a better way, because we at Aakash, we have witnessed how the paper was in the year two thousand fifteen sixteen. The same pattern is repeated. Our children have performed in a extraordinary van- manner. Today, the Aakash Institute across the country once again proved, once again showed its legacy. Five students are in top ten and almost thirty to thirty-five percentage of uh, top results in top hundred we are able to produce. When it comes to Bangalore, we are able to get uh, one fifty-two as our best rank, and there are three students in top uh, thousand, eleven students are in top two thousand. Still the result uh, procurement is going on. And I once again congratulate all the students for their wonderful efforts uh, for the last one to two years of uh, your journey. Whatever the discipline, whatever the dedication uh, you have continued for last two years, the same has to be continued for uh, next uh, part of your academic life also, because it is very, very important. So today it is the it is your time, your day, you have to celebrate. And uh, once the NEET counseling process is started, and you will be very busy. So whatever the little bit of time you are having, definitely you have to celebrate. Why this kind of success is possible? Answer is very simple. Aakash is having three more than three decades of uh, experience and expertise in nurturing the students. And our Aakash study material, curriculum, various kind of tests. If I have to name, fortnightly test to test the basics, term exam or cumulative kind of exam to test level one, level two questions, All India Aakash test series to give national level exposure, and in order to ensure the students' performance, even though paper is tough, we have one missile kind of uh, study material, I can say BrahMos kind of study material, which really helped uh, during the NEET twenty twenty-five, that is nothing but Momentum Booster.
Aakash system is also making ready for the future, because we are the one, we are the first to revamp our study material curriculum as per the requirement. And those children who want to prepare for the NEET twenty twenty-six, for them we have come up with a new programs, especially the P C deep dive, physics and chemistry deep dive, and physics handbook, mathematic tools, and one more wonderful program with the help of artificial intelligence we have designed, that is NEET Concept Kundali. So we have been, uh, generating, uh, the national level results. We have been producing doctors and engineers, and we have been serving to the country, and we will be serving with the help of parents' support and student support. Once again, I conclude by congratulating the students and parents for this wonderful success. Thank you. Thank you all.